Hi friends, welcome back to my YouTube channel. ಇವತ್ತು ಮತ್ತೊಂದು ವಿಡಿಯೋಗೆ ನಿಮಗೆ ಹಾರ್ಟ್ಲಿ welcome ಮಾಡ್ತಾ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದಿಂದ ನೀನು ಮಾತಾಡಿಲ್ಲ, ನಾನು ಮಾತಾಡ್ತೀನಿ. ತೋರಿಸ್ಲಾ? ಹ್ಞೂ, ಹಾಯ್ ಮೇಡಮ್. ಮತ್ತೆ welcome my channel. Okay friends, ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Nithyaನ ನಾನು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಬಂದ್ವಿ. ನಿಮ್ಮ Nithya ಇವಾಗ ಏನು ಕಲ್ತಿದ್ದಾಳೆ ಅಂದರೆ, ಅವಳು ಯಾವ ಡ್ರೆಸ್ ತೋರಿಸ್ತಾಳೆ ಅದೇ ಡ್ರೆಸ್ನ ನಾನು ಹಾಕಬೇಕು. ಬೇರೆ ಡ್ರೆಸ್ನ ತೋರಿಸಿರೋ ಅವಳು ಯಾವುದೇ ಕಾರಣಕ್ಕೂ ಹಾಕಲ್ಲ.
ಅಮ್ಮ.
ಹಾಂ, ಏನಪ್ಪ? ಬ್ಯಾಗ್ ಬೇಕಾ? ಇಲ್ಲಿ ಬೂ ಕಟ್ಟಕ್ಕೆ ಬಂದು ಬ್ಯಾಗ್ ತಾ ಹೋಗೋಣ. ನೆಶಿಪುರ ಆಮೇಲೆ ಡ್ಯಾಡಿ ಬಂದ್ಮೇಲೆ ಹೋಗೋಣ. ಈಗ ಬೇಡ ಬಾ, ಈಗ ಬೂ ಕಟ್ಟಾಕ್ ಬರೋಣ. ನೋಡಿ, ಈ ಥರ ಹಠ ಮಾಡ್ತಾಳೆ ಅವಳು. ಒಂದು ವೀಕಿಂದ ಒಳನಶಿಪುರ ಹೋಗೋಣ ಅಂತ ಕೇಳ್ತಿದ್ದಾಳೆ ಐಸ್ ಕ್ರೀಮ್ ತಿನ್ನೋಕ್ಕೆ. ನಾನು ಕರ್ಕೊಂಡು ಹೋಗಿಲ್ಲ, ಟೈಮ್ ಇಲ್ಲ ನನಗೆ, ಅದಕ್ಕೆ ನಾನು ಕರ್ಕೊಂಡು ಹೋಗಿಲ್ಲ. ಸೊ ಇವತ್ತು ಹೆಂಗಿದ್ರು ಹೂ ತರೋದಕ್ಕೆಲ್ಲ ನನ್ನ ಹಸ್ಬೆಂಡ್ ಹೋಗ್ತಾರಲ್ವ, ಅವ್ರ ಜೊತೆ ಹೋಗ್ಬಿಟ್ಟು ತಿನ್ನಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೋಗಿ ದೇವಸ್ಥಾನ ಹತ್ರ ಹೋಗಿ ಬೈರನ ಇನ್ನೊಂದು ಕಡೆ ಕಟ್ಟಾಕಿ ನೀರು ಕುಡಿಸಿ ಬರೋಣ. ಬಂದುಬಿಟ್ಟು ಸ್ವಲ್ಪ ಗಿಡಕ್ಕೆ ನೀರು ಹಾಕಬೇಕು. ಮತ್ತು ಸಂಕ್ರಾಂತಿ ಹಬ್ಬ ಹತ್ರ ಬಂತಲ್ವ, ಸೊ ಇವತ್ತೊಂದು ಫ್ರಾಕ್ ಹೊಲಿಯೋದು ಬಂದಿದೆ. ಸೊ ಸಂಜೆ ತರ್ತೀನಿ ಅಂದಿದ್ದಾರೆ, ಅದೊಂದು ಸ್ಟಿಚ್ ಮಾಡಬೇಕು. ಮತ್ತು ಎಳ್ಳು ಬೆಲ್ಲನೇ ನಾನೇನು ಮಾಡಿಲ್ಲ. ಏನಮ್ಮ, ಪರ್ಸ್ ಕೊಡ್ತೀನಿ ಬಾ. ಈಗ ಅವಳು ಪರ್ಸ್ ರೆಡಿ ಆದ್ಲಲ್ಲ, ಅವಳು ಕೇಳಿದ ಬಟ್ಟೆ ಇಕ್ಕಿದ್ನಲ್ವಾ, ಅವಳು ಪರ್ಸ್ ತಗೊಂಡು ಒಳನಶಿಪುರ ಹೋಗ್ಬೇಕು ಅವಳು. ಓಕೆ ಫ್ರೆಂಡ್ಸ್, ಬನ್ನಿ ಹಂಗೆ ವಿಡಿಯೋನ ಕಂಟಿನ್ಯೂ ಹೋಗೋಣ. ನೆಶಿಪುರ ಆಮೇಲೆ ಹೋಗೋಣ ಬಾ. ಈ ಬೂಗೆ ನೀಯೇ ಕುಡಿಸ್ಬಾರ್ದಾ? ಮತ್ತೆ ಎಲ್ಲಿಗೆ ಹೋಗೋಣ? ಅಲ್ಯಾಕೆ? ಏನು ಬೇಕು? ಏನು ಬೇಕು ಹೇಳು. ಅದು ಬೇಕಾ? ಹ್ಞೂ, ಬಾ ಬಾ ಬೇಗ. ಬೂಗು ನೀರು ಕುಡಿಸಿ ಹಂಗೆ ನೆಶಿಪುರ ಹೋಗೋಣ. ಹಂಗೆ ಹೋಗೋಣ ಬಾ ಬಾ, ಹಂಗೆ ಹೋಗೋಣ. ಬೂಗ್ ನೀರು ಕುಡಿಸ್ಬಿಟ್ಟು. ಹಾಂ, ನೀನು ಇಲ್ಲೇ ಇರು, ನಾನು ಕುಡಿಸ್ಬತ್ತೀನಿ. ಮತ್ತೆ ಬಾ ಹೋಗೋಣ. ಏನು ಮಾಡ್ತಿದ್ದಿ ಕಂದ? ಏನು ಮಾಡ್ತಿದೀಯಾ? ಚಟ್ನಿ ತಿಂತಿದೀಯಾ? ಚೆನ್ನಾಯ್ತಾ? ಹೆಂಗೆ ತಿನ್ನೋದು? ಹಂಗೆ ತಿನ್ನೋದಾ? ರೊಟ್ಟಿ ತಿನ್ನಲ್ಲ? ರೊಟ್ಟಿ ತಿನ್ನಲ್ಲ, ಬರೀ ಚಟ್ನಿ. ಸೂಪರ್ ಅಲ್ಲ? ಹ್ಞೂ, ನಡಿ ಬೋಕಟ್ಟಾಕ್ ಬರೋಣ. ಖಾರ. ಹ್ಞೂ, ಬನ್ನಿ, ಕೊಡ್ತೀನಿ. ಮೇಕೆ ಮೇಲೆ ಇಡೋದ ಚಟ್ನಿ ಮೇಲೆ ಇಡು ಸಾಕು. ಹ್ಞೂ ಹ್ಞೂ, ತಡಿ, ಇಲ್ಲಿ ನೀರು.
ನಡಿ ನಡಿ ಅಲ್ಲಿ. Nithya, ಯಾಕೆ Nithya? ಎಲ್ಲಿ ತಿಗುಮ್ಮ? ಹ್ಞೂ ಬಿಡು. ಹಂಗೆ ಇಟ್ಟಿರು. ಇದು ಬಕೆಟ್ನ ಅಲ್ಲಿಡು, ಬಕಿ. ಅಲ್ಲೇ ಇಡು ಪಾಪು. ಅಮ್ಮ, ನೀನೇ ಹಿಂದೆ ಹಿಡ್ಕೊಳ್ಳಿ ಬಿಡು.
ಮತ್ತೆ ಮನೆ ಬರ್ತೀವಾ?
ಇದನ್ನೇನು ಫಾರಿನ್ಗೆ ಹೋಯ್ತೀಯಾ?
ಅಮ್ಮ, ಒಳನರ್ಸ್ಪುರಕ್ಕೆ ಹೋಗ್ಬೇಕಂತಲ್ಲ.
ಬಂದ್ಬಿಟ್ಟು ಹೋಗೋಣ ನಡಿ.
ಅಮ್ಮ.
ಹ್ಞೂ. ಓಕೆ ಫ್ರೆಂಡ್ಸ್, ಇವಾಗ ತೇಜು, ನಾನು, Nithya ಕರ ಕಟ್ಟಾಕಕ್ಕೆ ಬಂದಿದ್ದೀವಿ ಹೊಲ್ದ ಇದ್ರ ದೇವಸ್ಥಾನದ ಹತ್ರ. ಆಯ್ಕಂದ ನಾನು ಕಲ್ಗಚ್ಚಿ ಇಟ್ಕೊಂಡಿದ್ದೀನಿ ಬಕೀಟು. ನಮ್ಮ Nithya ಅವರೆಕಾಯಿ ಸಿಪ್ಪೆ ಇಟ್ಕೊಂಡಿದ್ದಾಳೆ. ಬಾಮ್ಮ. ನಾವು ಎಂಜ್ಲದು ಇದೇನದು ಬಕೆಟಿಗೆ ಊದಿರಲ್ಲ, ಬರೀ ತರಕಾರಿ ಸಿಪ್ಪೆ, ಆಮೇಲೆ ಅನ್ನ ಉಳಿದಿರುತ್ತಲ್ಲ ಅದು, ಸಾಂಬಾರು ಉಳಿದಿದ್ರೆ ಅದನ್ನು ಮಾತ್ರ ಹಾಕ್ತೀವಿ. ಇನ್ನು ಊಟದ್ದು ಎಂಜ್ಲದು ಏನನ್ನು ಕರಿ ಕೂಡ್ಸಲ್ಲ ನಾವು, ಏಕೆಂದರೆ ದೇವರಿಗೆ ಬಿಟ್ಟಿರೋದಲ್ವ. ನಿಧಾನ ಬಾ. ನಾನು ನೋಡಿ, ನನ್ನ ಹೇರ್ ಎಷ್ಟು ಗುಡ್ಡಾಗಿದೆ ಅಂದರೆ. ಹಾಂ ಹ್ಞೂ ಅಪ್ಪ, ಒಂದು CC camera ಇದೆಯಲ್ಲ, ಅದು ಯಾರು ಅಲ್ಲಿ ಪಾಸ್ ಆದರೆ ಅದು ಸೌಂಡ್ ಮಾಡುತ್ತೆ. ಹಸ್ಬೆಂಡಿಗೆ ಮೆಸೇಜ್ ಹೋಗುತ್ತೆ ಅದರಿಂದ ಅವ್ರ ಫೋನಿಗೆ. ನಮ್ಮ ತೇಜು ಅಲ್ಲಿ ಪಾಸ್ ಆದ್ಲು, ಹಂಗಾಗಿ ಅದು ಸೌಂಡ್ ಬಂತು, ಅದಕ್ಕೆ ಅಪ್ಪ ಅಂತ ಕೂಗ್ತಿದ್ದಾರೆ. ಇವಾಗ ನೀರು ತಗೊಂಡೋಗಿ ಕುಡಿಸಿ, ಅಂದರೆ ಡೈಲಿ ಇಲ್ಲೇ ಕರ್ಕೊಂಡು ಬಂದು ಕುಡಿಸ್ತಾ ಇದ್ದೆ, ಬಟ್ ಇವತ್ತು ಸ್ವಲ್ಪ ಕಲ್ಗಚ್ಚಿದೆಯಲ್ಲ, ಅದಕ್ಕೆ ಅದನ್ನೇ ಕುಡಿಸ್ಬಿಟ್ಟು ಹೋಗೋಣ ಅಂತ. ಅಮ್ಮ, ಕರ ಕರ್ಕೊಬತ್ತೀಯಲ್ಲ ಅಂದರೆ. ಹ್ಞೂ, ಹೋಗು. ನೋಡಿ ಎಷ್ಟು ಯಾವ ಥರ ಸೌಂಡ್ ಮಾಡುತ್ತೆ. ಸುಸ್ತಾಯ್ತಾ? ಎಷ್ಟಾಯಿತು? 5 ಅಷ್ಟೇನಾ? 10 ಆಗಿಲ್ಲ, ಬರೀ 5. ಅಯ್ಯೋ ಪಾಪ, ಇಲ್ಲಿ ನಿಂತ್ಕ, ಇಲ್ಲಿ ನಿಂತ್ಕ ನೀನು. ಏಯ್, ನಮ್ಮ ಭೈರ ಬರ್ತಾನೆ, ಭೈರ ಬರ್ತಾನೆ.
ಹೆಂಗೆ ಕರೀದವು ಬೋನ? ಹಾಂ, ಹಂಗೆ ಕರಿಯೋದಾ? ಕರಿ. ಹಾಂ, ಕುರಿ ಮರಿ ಬಂದ, ಕುರಿ ಮರಿ ಯಾರವು? ಬುಡಮ್ಮ, ಲೂಸ್ ಬಿಡು, ಕುಡಿಲಿ. ಅಮ್ಮ, ಬಕೆಟ್ ಐತೆ ಒಂಚೂರು ಈ ಕಡೆ ಕಿಡು, ಇಲ್ಲಿ ಎಲ್ಲರೂ ಇಡು.
ಬರ ತಡಿಯಲೆ ತಡಿಯಲೆ
ಏನು ಮಾಡ್ತಿದ್ದಿಲ್ಲ? ಬಾ ಬೈರ. ಹಾಂ.
ಬರ ಇಲ್ಲಿ, ಇಲ್ಲಿ ಬರೋ.
ಬರ ಬಾ. ಪಾಪು ಶೂ ಹಾಕೊಂಡು ಹೋಗ್ತಾರೆ, ಬೈಕ್.
ಇಷ್ಟ ಹೆಂಗಿದ್ಲು, ಹೆಂಗ್ ನೋಡ್ತಾ ಇದೀಯ?
ಇಲ್ಲೊಂದು ಕುರಿ, ಅಲ್ಲೊಂದು.
ಈಗ ಒಂದೆರಡು.
ಏನು ಗೊತ್ತಾ, ಲ್ಯಾಪ್ಟಾಪ್ ಸ್ಟಡಿ ಮಾಡ್ಕೊಬಿಟ್ಟು ಇದು ಯೂಟ್ಯೂಬ್ ಕ್ಲಾಸಿಗೆ ಸೇರ್ಕೊತೀನಿ.
ಹಾಂ. ಹಾಂ.
YouTube class.
YouTube class ಅದೆಂತ ಕ್ಲಾಸ ಮಾತ್ರ ಇರುತ್ತೆ.
ಯೂಟ್ಯೂಬ್ ಮತ್ತೆ ಮೈಯಲ್ಲೋಕ ಅಂತ ನೋಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ.
ಅವರು ಯೂಟ್ಯೂಬ್ ಕ್ಲಾಸ್ ಮಾಡ್ತಾರೆ.
ಹಾಂ.
ವಿಡಿಯೋ ಮಾಡೋದು ಹೆಂಗೆ, ಎಡಿಟ್ ಮಾಡೋದು ಹೆಂಗೆ, ಥಂಬ್ನೇಲ್ ಹೆಂಗೆ ಹಾಕ್ಬೇಕು, ಆಮೇಲೆ ಜನಗಳಿಗೆ ಯಾವ ಥರ ರೀಚ್ ಮಾಡ್ಸೋದು,
ಹಾಂ. ಹಾಂ.
AI use ಮಾಡ್ಕೊಂಡು ಹೆಂಗೆ ವಿಡಿಯೋ ಮಾಡೋದು,
ಹಾಂ.
ಆಮೇಲೆ ವ್ಯೂಸ್ ಬರೋ ಥರ ಹೆಂಗೆ ಮಾಡೋದು.
ಹಾಂ.
ಎಲ್ಲ ಹೇಳ್ಕೊಡ್ತಾರೆ ಅವರು.
ಹಾಂ.
ಸ್ವಲ್ಪ ದುಡ್ಡು ಜಾಸ್ತಿನೇ ಇಟ್ಟವ್ರೆ.
ಎಷ್ಟು?
4000.
ಆ.
ಆದರೆ ನಮಗೆ ಯೂಸ್ ಆಗುತ್ತಲ್ಲ, ನಮ್ಮ ಚಾನಲೆಲ್ಲ ಇದು ಮಾಡಿಸ್ಕೊಡ್ತಾರಲ್ಲ. ಅಪ್ಪಗೆ ಹೇಳ್ಬೇಡ.
ಹ್ಞೂ.
ಹೇಳ್ತೀಯ ನೀನು? ಮಕ್ಕಳು ಈಗ ಊರು ತುಂಬ ತಗೊಂಡು
ತಗೋ.
ಯಾರು ಕೇಳಲ್ಲ.
ತಗೋ, ಯಾಕಪ್ಪ ನಾಳೆ ಕೇಳಿದ್ರೆ.
ನಾಳೆ ಮಮ್ಮಿ ಇಲ್ಲಿಗಡೆ.
ಪಪ್ಪು ಪಪ್ಪು.
ಟಾರ್ಚ್ ಚೆನ್ನಾಗೈತೆ.
ಅಪ್ಪ.
ಮಾತಾಡಕಲ್ ಸರಿಯಾಗಿ.
ಅಪ್ಪ ಹೇಳು ಅಪ್ಪ.
ಪಿ ಹೋಯ್ತು.
ಮಾತಾಡ್ಬೇಕು.
ಬರೀ ಆಕ್ಷನ್ ಗೊಂಬೆಗಳು ನೋಡಿ ನೋಡಿ ಇದು ಹಾಕೊಟ್ಟು ಹಾಕೊಟ್ಟು ಬರೀ ಆಕ್ಷನ್ ಮಾಡ್ತಾಳೆ.
ಹಾ. ಹಾ? ಮಾತಾಡ್ಬೇಕು.
ಮಾತಾಡ್ತಾಳೆ, ಜಾಸ್ತಿ ಮಾತಾಡಲ್ಲ.
ಮಾತಾಡ್ಸು, ನೀನ್ ಮಾತಾಡ್ಸ್ಬೇಕು ಮಗ.
ಇಲ್ಲ, ಈಗ ಶಿಶ್ವರಕ್ಕೆ ಹೋಯ್ತಾಳಲ್ಲ, ಈಗ ನೋಡಕ್ಕಲ್ಲ. ಫಸ್ಟ್ ಚಿಕ್ಕ ಹುಡ್ಗಿಲಿ. ಹ್ಞೂ, ಇವಳು ಹಂಗೆ.
ಈಗ ಹಂಗಲ್ಲ, ಚಿನ್ನು ಬಾರಪ್ಪ, ಅಕ್ಕನ್ ಕರಿಯಪ್ಪ, ಅವಳ ಹೆಸ್ರಿಟ್ಕೊಂಡು
ಎಲ್ಲಾನು ಮಾತಾಡಿಸ್ತೀವಿ, ಯಾವಾಗ್ಲೂ ಮಾತಾಡಿಸ್ತಾನೆ ಇರ್ತೀವಿ.
ಮಾತಾಡ್ತಾ ಇದ್ರೆ ಮಕ್ಕಳನ್ನ ಮಾತ್ ಬರಕಾಗ್ತದೆ.
ಕೆಲವೊಂದ ಮಾತಾಡ್ತಾಳೆ, ಅಮ್ಮ ಅಪ್ಪ ಹೋಗು ಬಾ ಎಲ್ಲ ಮಾತಾಡ್ತಾಳೆ. ಬೇರೆ ಇವಳ ಏಜಿನ ಮಕ್ಳು ಮಾತಾಡ್ತಾವಳ, ಹಂಗ ಮಾತಾಡಕ್.
ಅಮ್ಮ.
ಮಾತಾಡ್ತಾ ಹಾಕೊಟ್ಬಿಟ್ಟು
ಹಣ್ಣು
ಅಲ್ಲಿ ಇಟ್ಟವ್ರೆ.
ಹಾಕೊಟ್ಬಿಟ್ಟು.
ಅದೇ ಅಂತ ಹಣ್ಣು.
ಗೊತ್ತಿಲ್ಲ, ಅಲ್ಲ ಇಟ್ಟವ್ರು ತಗೊಬತ್ತಿದ್ದೆ.
ಓ, ನೀವು ಗಣೇಶಪುರದಿಂದ ಬಂದ್ವಿ, ಎಲ್ಲ ಸಾಮಾನೆಲ್ಲ ತಗೊಂಡು. ನಂದು ಏರ್ ಹೆಂಗೆ ಗೊತ್ತಾ, ಪೂರ್ತಿ ಇದಾಗಿರೋದ್ರಿಂದ ಬಿಡೋಕ್ಕೂ ಆಗಲ್ಲ ನನಗೆ, ಮೇಲೆ ಕಟ್ಟೋಕ್ಕೂ ಆಗಲ್ಲ ಆಗ್ತಾಯಿದೆ. ಬಿಟ್ಟರೆ ಏನು ಗೊತ್ತಾ, ಮುಂಚೆ ಒಂದಿಷ್ಟು ಉದ್ದನಾದರೂ ಬರೋದು, ಒಂದಿಷ್ಟಾದರೂ ಬಂದು ಅದು ಒಂಥರ ಇರೋದು. ಇವಾಗ ಹೆಂಗೆ ಅಂದರೆ ತೀರಾ ಇಲ್ಲಿಗೆ ಬಂದ್ಬಿಡುತ್ತೆ, ಇಲ್ಲಿಗೆ ಕೂದಲು ಒಳ್ಳೆ ಬಾಬ್ ಕಟ್ಟಿಂಗ್ ಮಾಡಿಸ್ತಾರಲ್ಲ ಮಕ್ಳಿಗೆ, ಆ ಥರ ಬರುತ್ತೆ. ನನಗೆ ಅದು ಆ ಥರ ಹಾಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಈ ಥರ ಹಾಕಿದ್ರೆ ಏನು ಅಂದರೆ ಯಾವಾಗಲೂ ಕ್ಲಿಪ್ ಹಾಕಿ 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 ತಲೆನೋವು ಬಂದ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ. ಇವಾಗ ಬಂದು ಬನ್ನಿ ಮೆಂತ್ಯ ಸೊಪ್ಪನ್ನ ಕಿತ್ಕೊಂಡು ಬರೋಣ. ಹಂಗೆ ಗಿಡಕ್ಕೆ ಸ್ವಲ್ಪ ನೀರು ಹಾಕಬೇಕು. ಶನಿವಾರ ಅಲ್ವಾ, ದೇವಸ್ಥಾನ ಪೂಜೆ ಇದೆ, ಅಲ್ಲಿ ಸ್ವಲ್ಪ ರಂಗೋಲಿ ಬಿಟ್ಟು ಬಂದು ಏನೇನು ಸೊಪ್ಪು ಏನೇನು ಬಂದಿದೆ ಇವಾಗ ಅಂತ ತೋರಿಸ್ತೀನಿ ಬನ್ನಿ.
ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ಇದರಲ್ಲಿ ನಾನು ಕಾಣಿಸ್ಬೇಕು, ಅದು ಕಾಣಿಸ್ಬೇಕು. ಇದರಲ್ಲಿ ಇದಾಕಿದ್ದೆ ಏನು ಅಂದರೆ ಚೆರಿ ಟೊಮೊಟೊ, 3 ಥರದ ಬದನೆ ಗಿಡ ಮತ್ತು ಕ್ಯಾಪ್ಸಿಕಮ್ ಹಾಕಿದ್ದೆ. ಇಲ್ಲಿ ಚೆರಿ ಟೊಮೊಟೊ ಚೆನ್ನಾಗಿ ಬಂದಿದೆ. ಬಾಯ್ ಇದೆಲ್ಲ ಚೆರಿ ಟೊಮೊಟೊ ಚೆನ್ನಾಗಿ ಬಂದಿದೆ. ಇದು ಕ್ಯಾಪ್ಸಿಕಮ್ಮು ನೋಡಿ ಇಲ್ಲಿ ಇವಾಗ ಚಿಕ್ಕದಾಗಿ ಬರ್ತಾ ಇದೆ, ಇವಾಗ ಇದು ಬರ್ತಾ ಇದೆ. ಆಮೇಲೆ ಇಲ್ಲೊಂದು ಲೈನ್ ಬದನೆ ಗಿಡ, ಇಲ್ಲೊಂದು ಲೈನ್ ಬದನೆ ಗಿಡ, ಇಲ್ಲೊಂದು ಲೈನ್ ಬದನೆ ಗಿಡ ಹಾಕಿದ್ದೀನಿ. ಅದು ಕೂಡ ಬರುತ್ತೆ. ಅದು ಸ್ವಲ್ಪ ನಿಧಾನ ಅಂತ ಅನಿಸುತ್ತೆ. ಅದೇನಕ್ಕೆ ಮುಚ್ಚಿದ್ದೀನಿ ಅಂದರೆ ಈ ನರ್ಸರಿಲಿ ತೀರಾ ಜಾಸ್ತಿ ಬಿಸಿಲು ಬರಬಾರ್ದು ಗಿಡಗಳಿಗೆ, ಆ ಥರ ಗಿಡಗಳನ್ನ ಬೆಳೆಸಿರ್ತಾರೆ ಅದನ್ನು. ಸೊ ನಾನು ಅದಕ್ಕೆ ಆ ಥರ ಇದು ಮಾಡಿದ್ದೀನಿ. ಆಮೇಲೆ ಈ ಪಾಟಲ್ಲಿ ಬಂದುಬಿಟ್ಟು ಇದು ಹೀರೆ ಗಿಡ ಮತ್ತು ಆಗಲೇ ಗಿಡನ ಹಾಕಿದ್ದೆ. ಆಗಲೇ ಗಿಡನ ಬಂದಿರಲಿಲ್ಲ, ಅದು ನೀಟಾಗಿ ಅಂದ್ಬಿಟ್ಟು ಬಗ್ದು ನೋಡಿದೆ ನೆನ್ನೆ, ಸ್ವಲ್ಪ ಬಂದಿದೆ, ಬರುತ್ತೆ, ಸ್ವಲ್ಪ ನಿಧಾನ ಅನಿಸುತ್ತೆ ಅದು. ಹಾಗೆಯೇ ಹೀರೆ ಗಿಡ ನೋಡಿ ಈ ಥರ ಬಂದಿದೆ. ಓ, ಆಗಲೇ ಗಿಡನೂ ಬಂದಿದೆ ನೋಡಿ ಇಲ್ಲಿ. ಬೆಳಗ್ಗೆ ಬಂದಿರಲಿಲ್ಲ ನೋಡಿ, ಆಗಲೇ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲೊಂದೆರಡಿದೆ ನೋಡಿ, ಇಲ್ಲೊಂದಿದೆ, ಅದು ಇರುವೆ ಎತ್ತಿದೆ. ಆಗಲೇ ಗಿಡನೂ ಬಂದಿದೆ. ಇನ್ನು ಈ 4 ಹೀರೆ ಗಿಡ, ಇದು ಆಗಲೇ ಗಿಡ, ಇಲ್ಲೊಂದು ಆಗಲೇ ಗಿಡ, ಇಲ್ಲೊಂದು ಆಗಲೇ ಗಿಡ ಐತೆ. ಇಲ್ಲಿ ಬಸ್ಲೆ ಸೊಪ್ಪನ್ನ ಹಾಕಿದ್ದೀನಿ. ಇದನ್ನ ಇದರಲ್ಲಿ ಸ್ಮಾರ್ಟ್ ಬಜಾರಿಗೆ ಹೋದಾಗ ಅಲ್ಲಿ ಬಸ್ಲೆ ಸೊಪ್ಪು ತೊಗೊಂಡು ಬಂದು ಇದಕ್ಕೆ ಅಂತಲೇ ತೊಗೊಂಡು ಬಂದಿದ್ದೆ. ಇವಾಗ ಅದ್ರಲ್ಲಿ 3 ಕಟ್ಟಿ ಹಾಕಿದ್ದೀನಿ ನೋಡಿ, ಈ ಥರ ಬಂದಿದೆ, ಚೆನ್ನಾಗಿ ನಿಂತಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದೇನು ಗೊತ್ತಾ, ಈ ಥರ ಕಾಯೆಲ್ಲ ಬಿಟ್ಟಿರ್ತವಲ್ಲ, ಅದನ್ನೆಲ್ಲ ಗಿಂಟ್ಬಿಟ್ರೆ ಚೆನ್ನಾಗಿ ಮೇಲೆ ಕಬ್ಬಿ ಬರುತ್ತೆ. ಹೂವಾಗಿದೆ ಆಗಲೇ, ಇದು ಚೆನ್ನಾಗಿ ಹಬ್ಬುತ್ತೆ. ಈಗ ಈ ಮರಕ್ಕೆ ಎದೆ ಹಂಗೆ ಈ ಮರಕ್ಕೆ ಹಬ್ಸೋಣ ಅಂತ ಇಲ್ಲಿ ಹಾಕಿದ್ದೀನಿ.
ಇಲ್ಲಿ.
ಅದು ಬಿಟ್ಟರೆ ಇನ್ನು ಬನ್ನಿ, ಇಲ್ಲಿ ವಿಳೆದೆಲೆ ಹಾಕಿದ್ದೀನಿ. ಅದು ಇವಾಗ ಚಿಗುರು ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ, ಪರವಾಗಿಲ್ಲ, ಈ ಸಲ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆ 3 ಡೇಸಿಗೆ ಒಂದ್ಸಲ ನೀರನ್ನ ಹಾಕ್ತಾ ಇದ್ದೀನಿ ನಾನು. ಇನ್ನು ಇಲ್ಲಿ ನೋಡಿ, ಮೆಣಸು ಗಿಡ ಯಾಕೆ ಈ ಥರ ಸಾಲಾಗಿ ಹಾಕಿದ್ದೀನಿ ಅಂದರೆ, ಈ ಥರ ಲೈನಕ್ಕೆ ನೀರು ಹೋದಾಗ ಅದು ಚೆನ್ನಾಗಿ ನೀರು ಕುಡಿಯುತ್ತೆ ಗಿಡಗಳು, ಅದಕ್ಕೆ ಇಲ್ಲ ಈ ಥರ ಹಾಕ್ಕೊಂಡಿದ್ದೀನಿ. ಮತ್ತು ಇದೊಂದು ಈ ಗಿಡಗಳಿದಾವಲ್ಲ, ಅವು ಒಂದಿಷ್ಟು ಎತ್ತರ ಬಂದಮೇಲೆ ಈ ಕಡೆಯಿಂದ ಮಣ್ಣು ಈ ಕಡೆಯಿಂದ ಮಣ್ಣು ತೆಗೆದ್ಬಿಟ್ಟು ಇಲ್ಲಿಗೊಂದು ಸಾಲು ಮಾಡ್ತೀನಿ. ಮತ್ತು ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ, ಇಲ್ಲಿಗೆ ಸೊಪ್ಪನ್ನು ಹಾಕೋದಕ್ಕೆ, ಈ ಮಿಕ್ಕಿರೋ ಸೊಪ್ಪನ್ನು ಹಾಕೋದಕ್ಕೆ ಅಂತ ಇಲ್ಲಿ ಬಿಟ್ಟಿದ್ದೀನಿ.
ನಾನು ನೀರು ಆರಿಸೋದಕ್ಕೆ ಅಂದ್ಬಿಟ್ಟು ಒಂದು ಜೆಟ್ಟು ಥರದ್ದು ಆರ್ಡ್ರ್ ಮಾಡಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಈ ಥರ ಗಾರ್ಡನಿಂಗ್ ಮಾಡೋರಿಗೆ ತುಂಬಾ ಯೂಸ್ ಆಗುತ್ತೆ. ನಾನು ಲಾಸ್ಟಿಗೆ ತೋರಿಸ್ತೀನಿ. ಇನ್ನೂ ಅಷ್ಟು ಮೆಣಸು ಗಿಡ ಉಳಿದಿದ್ದಾವೆ. ನಾನು ಹಾಕಿ ಅಷ್ಟು ಮೆಣಸು ಗಿಡ ಏನೊಂದು ಹೊಲಕ್ಕೆ ಹಾಕಲ್ ಥರ ಅಷ್ಟು ಮೆಣಸು ಗಿಡ ಹಾಕ್ಕೊಂಡಿದ್ದೀನಿ. ಅದನ್ನು ಏನು ಮಾಡ್ತೀನಿ ಅಂದರೆ, ಇಲ್ಲ ಇಲ್ಲ ಹಾಕ್ತೀನಿ, ಇಲ್ಲ ಅಂದರೆ ಯಾರಿಗಾರು ಕೊಡ್ತೀನಿ. ನಂತರ ಯಾರಾದರೂ ಗಾರ್ಡನಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದವರಿಗೆ ಅದನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ನೋಡಿ, ಅಲ್ಲಿ ಇದೆಯಲ್ಲ ಮನೆ, ಆ ಮನೆ ಒಂದು ಅಜ್ಜಿ ಇದೆ. ಅಜ್ಜಿಗೆ ಕೊಟ್ಟರೆ ಅವ್ರು ಹಾಕತ್ತಾರೆ. ಅವ್ರದ್ದು ಜಮೀನು ಇದೆಯಲ್ಲ, ಅಲ್ಲಿ ಹಾಕತ್ತಾರೆ. ನಾನು ಹಾಕ್ಬೇಕು ಕಣೆ ಅಂತ ಅಂತಿದ್ರು. ಸೊ ಅವ್ರಿಗೆ ಕೊಟ್ಟು ಕಳಿಸ್ತೀನಿ, ಅವ್ರು ಹಾಕೋತಾರೆ. ಬನ್ನಿ, ಇನ್ನೇನೇನಿದೆ ಅಂತ ತೋರಿಸ್ತೀನಿ. ಆಮೇಲೆ ಇಷ್ಟು ಇಷ್ಟು ಇಲ್ಲಿ ಖಾಲಿ ಜಾಗ ಇದೆಯಲ್ಲ, ಸುಮ್ಮನೆ ಅಲ್ಲಿ ತೋರಿಸ್ತೀನಿ.
ನಿಂದೆ ತೋರಿಸ್ತಿರೋದು.
ಹ್ಞೂ, ನಿಧಾನ. ಇಷ್ಟು ಖಾಲಿ ಜಾಗ ಇದೆಯಲ್ಲ, ಇಲ್ಲಿಗೆ ಇನ್ನೂ ತುಂಬ ಬೀಜಗಳಿದ್ದಾವೆ. ಇನ್ನು ಬೆಂಡೆಕಾಯಿ, ಸೌತೆಕಾಯಿ, ಆಮೇಲೆ ಸೋರೆಕಾಯಿ, ತುಂಬ ವೆರೈಟಿ ತುಂಬ ವೆರೈಟಿ ಗಿಡಗಳಿದ್ದಾವೆ ಬೀಜಗಳು.
ಸೌತೆಕಾಯಿ ಹಾಕಿದ್ಯಾ?
ಅದನ್ನೆಲ್ಲ ಇಷ್ಟರಲ್ಲಿ ಹಾಕೋಬೇಕು. ಅದು ಬಿಟ್ಟರೆ ಇಲ್ಲಿ ನೋಡಿ, ಇದು ಸೊಪ್ಪು, ಇದು ಬಿಳಿ ದಂಟು, ಬಿಳಿ ದಂಟಿನ ಸೊಪ್ಪು ಇಲ್ಲಿ ಹಾಕಿದ್ದೀನಿ. ಅದು ಪ್ಯಾಕೆಟಲ್ಲಿ ಇಷ್ಟಿಷ್ಟೇ ಬೀಜ ಬಂದಿದ್ದು, ಅದಕ್ಕೆ ಇಷ್ಟು ಮಾತ್ರ ಹಾಕಿದ್ದೀನಿ. ಇಲ್ಲಿ ಸೌತೆಕಾಯಿ ಹಾಕಿದ್ದೀನಿ, ಎರಡು ಹತ್ರ ಹಾಕಿದ್ದೀನಿ ಸೌತೆಕಾಯಿ. ಇಲ್ಲೊಂದು ಹಾಕಿದ್ದೀನಿ, ಮತ್ತು ಇಲ್ಲಿ ಹಾಕಿದ್ದೀನಿ, ಇಲ್ಲಿ ಹಾಕಿದ್ದೀನಿ ಇನ್ನೊಂದು ಸೌತೆಕಾಯಿ. ಕಾಣಿಸ್ತಿತ್ತ ನಿಮಗೆ? ನೋಡಿ, ಇದು ಇಲ್ಲೊಂದು. ಇಲ್ಲಿ ಯಾಕೆ ಹಾಕ್ತೆ ಅಂದರೆ, ಅಲ್ಲಿ ಈ ಜಾಗಗಳಿಗೆ ಯಾಕೆ ಹಾಕ್ತೆ ಅಂದರೆ, ಇಲ್ಲಿರೋ ಸೌತೆಕಾಯಿ ಇದಕ್ಕೆ ಹಬ್ಬಿಸ್ಬೋದು ಈ ಗಿಡಕ್ಕೆ. ಇಲ್ಲೇನಾದ್ರು ಸೌತೆಕಾಯಿ ಗಿಡ ಬಂದರೆ ಸೌದೆ ಮೇಲೆ ಹಬ್ಬಿಸ್ಬೋದು ಅಂದ್ಬಿಟ್ಟು ಇವೆರಡು ಹಾಕಿದ್ದೀನಿ. ಆಮೇಲೆ ಇಲ್ಲಿ ಬಂದು ನೋಡಿ, ಕೆಂಪು ದಂಟಿನ ಸೊಪ್ಪು ಇದು. ಇದು ಕೆಂಪು ದಂಟಿನ ಸೊಪ್ಪು ಹಾಕಿದ್ದೀನಿ. ಇದು ಪಾಲಕ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪಾಲಕ್, ಸೂಪರಾಗಿ ಬಂದಿದೆ. ಹಿಂಗೆ ಲೈನ್ ಥರ ಹಾಕಿದ್ದೀನಿ, ಏಕೆಂದರೆ ಹಿಂಗೆ ಕಟ್ ಮಾಡ್ಕೋಬೋದು ಅಂತ ಹಾಕಿದ್ದೀನಿ. ಅದು ಬಿಟ್ಟರೆ ಇಲ್ಲಿ ಈ ಪಾರಂ ಸಾಂಬಾರ ಬರುತ್ತೆ ಗೊತ್ತಾ, ಒಂದೊಂದು ಗಿಡ ಎಷ್ಟಿಷ್ಟು ದಪ್ಪ ಸಾಂಬಾರು ಸೊಪ್ಪು ಬರುತ್ತಲ್ಲ, ಅದನ್ನು.
ತಡಿಮ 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 ತಡಿಮ.
ಇದು ಸೌತೆ ಗಿಡನ ಇಲ್ಲ ಸೋರೆ ಗಿಡನ ಗೊತ್ತಿಲ್ಲ, ಒಟ್ಟು ನಾವು ಹುಟ್ಟಿದ್ದೆ, ಇರಲಿ ನೋಡೋಣ ಅಂತ ಬಿಟ್ಟಿದ್ದೀನಿ. ಏನೇ ಆದರೂ ಹಂಗೆ ಬಿಡೋಣ ಅಂತ. ಅದು ಬಿಟ್ಟರೆ ಅಮ್ಮ ಅಲ್ಲೇ ನಿಂತ್ಕೊಮ್ಮ, ಇಲ್ಲಿದೆ. ಇದು ನಾನು ಫಸ್ಟ್ ಹಾಕಿದ್ನಲ್ಲ ಆ ಸಾಂಬಾರು ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದ್ರ ಮಧ್ಯೆ ತುಂಬ ಇದು ಗಂಟಿಗೆ ಸೊಪ್ಪು ತುಂಬಾ ಚೆನ್ನಾಗಿ ಬಂದಿದೆ. ಇದು ನೋಡಿ ಇಲ್ಲಿ ಎಷ್ಟೊಂದಿದೆ ಗೊತ್ತಾ, ಇದು ಗಂಟಿಗೆ ಸೊಪ್ಪು. ಇದನ್ನು ಬಿಟ್ಟರೆ ಹಂಗೆ ಅಂಟ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ಸೊಪ್ಪನ್ನ ಕಿತ್ಕೊಂಡ್ರೆ ಅಷ್ಟೊತ್ತಿಗೆ ದೊಡ್ಡದಾಗುತ್ತೆ ಇದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ಸೊಪ್ಪು. ಇದನ್ನೇ ಇಲ್ಲಿ ಟೊಮೊಟೊ ಅಲ್ಲಿ ಹಾಕಿದ್ದೀನಲ್ಲ ಟೊಮೊಟೊ, ಅದನ್ನ ಇಲ್ಲಿ ಹಾಕಿದ್ದೆ ನಾನು. ಇನ್ನೂ ಎಷ್ಟೊಂದಿದೆ ಗೊತ್ತಾ ಟೊಮೊಟೊ ಗಿಡ. ಅದನ್ನು
ಎಲ್ಲ ಹಾಕಿದ್ಯಾ?
ನೋಡಿ ರೀತಿಯಲ್ಲಿ ಅದು ಟೊಮೊಟೊ ಗಿಡ.
ಹ್ಞೂ.
ಸಾಂಬಾರು ಸೊಪ್ಪನ್ನ ಇನ್ನು ತರಲ್ಲ, ಇಲ್ಲೇ ಇಲ್ಲೇ ಹಾರ್ವೆಸ್ಟ್ ಮಾಡ್ಕೊಳ್ಳೋದು. ಆಮೇಲೆ ಅಲ್ಲಿ ಹೋದ್ಮೇಲೆ ನೋಡಿ ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೊತಿದ್ದೆ ನಾನು. ಕಟ್ ಮಾಡಬೇಕಾದ್ರೆ ಮತ್ತೆ ನೆಕ್ಸ್ಟ್ ಬರುತ್ತೆ ಅಂತ ಅಂದ್ಕೊಂಡೆ, ಬಟ್ ಇದು ಬರ್ತಿಲ್ಲ, ಅಲ್ಲೇ ಒಣಗ್ತಿದೆ.
ಬರ್ತಿದೆಯಲ್ಲ.
ಇವಾಗ ಸಂಜೆಗೆ ಇದು ಮೆಂತೆ ದಾಲ್ ಮಾಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಇವತ್ತು ರೆಸಿಪಿ ಮನೆ ಮೆಂತೆ ದಾಲು. ನಾನು ಇವಾಗ ಇದನ್ನು ಹಾರ್ವೆಸ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇಷ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ನಮಗೆ ಇವತ್ತಿಗೆ ಮೆಂತ್ಯ ಸೊಪ್ಪಿನ ದಾಲ್ಗೆ ಇಷ್ಟು ಸೊಪ್ಪು ಸಾಕು, ಅದಕ್ಕೆ ಎಷ್ಟು ತೊಗೊಂಡಿದ್ದೀನಿ. ಮಿಕ್ಕಿದಿಷ್ಟು ಐತೆ. ಅದು ಖಾಲಿ ಆಗೋಷ್ಟ್ರಲ್ಲಿ ಮತ್ತೆ ಹಾಕ್ಕೋಬೇಕು, ಯಾಕೆಂದರೆ ನಮ್ಮ ಮನೇಲಿ ಡೈಲಿ ಯಾವಾಗಲೂ ಸೊಪ್ಪು ಇರಲೇಬೇಕು. ಸೊ ಅದಕ್ಕೆ ಈ ಸಲ ಅಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮೆಣಸು ಗಿಡದ ಮಧ್ಯದಲ್ಲಿ ಹಾಕ್ತೀನಿ, ನಾಳೆ ತಪ್ಪಿ ನಾಡಿದ್ದು ಹಾಕ್ತೀನಿ. ಇದು ಖಾಲಿ ಆಗೋಷ್ಟ್ರಲ್ಲಿ ಅಲ್ಲಿ ಬಂದುಬಿಡುತ್ತೆ. ದೇವಸ್ಥಾನ ಹತ್ರ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕ್ಬಿಟ್ಟು ಪೂಜೆ ಐತೆ, ಅದು ಮುಗಿಸ್ಕೊಂಡು ಅಡುಗೆ ಮಾಡಬೇಕು.
ಸೊ ಫ್ರೆಂಡ್ಸ್, ಈಗ ಇದು ಸೊಪ್ಪನ್ನ ಕೊಯ್ದಾಯಿತು. ಸರ್, ನಮ್ಮನೆ ಯಾವಾಗಲೂ ಸೊಪ್ಪಿಲ್ದೇ ಏನೂ ತಿಂಡಿ ಇರಲ್ಲ. ಯಾವಾಗಲೂ ಸೊಪ್ಪಿಂದು ಏನಾರು ವೆರೈಟೀಸ್ ಮಾಡ್ತಾನೇ ಇರುತ್ತೆ. ಇಲ್ಲಿವರೆಗೂ ಒಂದು ದಿವಸ ಹಂಗೆ ಸಪ್ರೇಟಾಗಿ ಮಾಡಿಲ್ಲ. ಸೊಪ್ಪು ಸೊಪ್ಪು ಸೊಪ್ಪು, ಯಾವಾಗಲೂ ಸೊಪ್ಪಿದ್ದು ರೊಟ್ಟಿ, ಸೊಪ್ಪಿನ ಒಂದು 2 ವಾರದಿಂದ ಬರೀ ಸೊಪ್ಪು ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು, ಸಾಂಬಾರು ಸೊಪ್ಪು, ಪಾಲಕ್ ಸೊಪ್ಪು, ಪಲಾವು, ಚಿತ್ರಾನ್ನ, ಆಮೇಲೆ ಮೊಸರನ್ನ ಏನೇನಕ್ಕೂ ಹಾಕುತ್ತೆ, ಏನೇನೋ ಮಾಡುತ್ತೆ. ಅದೇ ಚೆನ್ನಾಗಿರುತ್ತೆ, ಅದೇ ಚೆನ್ನಾಗಿರುತ್ತೆ. ಕಂಟಿನ್ಯೂಸಾಗಿ ಒಂದು 2 ವಾರ ಮಾಡೈತೆ. ನಾನು ಬೇರೆ ಮಾಡು ಬೇರೆ ಮಾಡು ಅಂತೀನಿ. ಅದು ಪಾಲಕ್ ಸೊಪ್ಪಿಂದು ಒಂದು ವಾರ ಪೂರ್ತಿ. ಆಮೇಲೆ ಸೆಕೆಂಡ್ ವಾರಕ್ಕೆ ಮತ್ತೆ ಮೆಂತೆ ಮಾಡಿತ್ತು ಅಷ್ಟೇ. ಯಾವಾಗಲಿದ್ರು ನಮ್ಮನೆ ಸೊಪ್ಪಿದ್ದೇ ವೆರೈಟಿ ಯಾವಾಗಲೂ.
ಬೇಡ, ಬಿಚ್ಚಿರ ಎಲ್ಲಿಡಾನ ನೋಡು, ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಅಷ್ಟೇ. ಕಂದ ಬಾ, ತಡ್ರಿ, ನಿಧಾನ ತೇಜು.
ಹಂಗಂದ್ರೆ?
ಉದ್ಯಾನವನ ಅಂದರೆ ಪಾರ್ಕು.
ಕನ್ನಡದಲ್ಲಿ ಆಟ ಅಮ್ಮ, ಇದು ಬೂಟ್ಸ್ ತಾನೆ? ಬೂಟ್ಸ ಏನಿದು?
ಗೂಡ್ಸ್ ಗಾಡಿ. ಹಾಂ, ಬಾಮು ಕಂದ, ಇಲ್ಲಿ ತೇಜು. ಹ್ಞೂ.
ಬನ್ನಿ. ಹ್ಞೂ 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 ಹತ್ತು ಹತ್ತು. ಎಲ್ಲಿ ಬತ್ತೀಯಾ? ಇಲ್ವಾ? ಬಾ ಕಂದ, ಇಲ್ಲಿ ಬಾ. ಇಲ್ಲಿ Nithya, Nithya ಇಲ್ಲಿ ನೋಡು. ಬಾ ಬಾ. ತೇಜ ಅದು ಅಂತ ಮಕ್ಳಿಗೆ ಆಡಕ್ಕೆ ಇಟ್ಟಿರೋದಿದ, ನಿಮ್ಮಂತರಿಗೆ ಅದು. ಅಲ್ಲಿ ಹೋಗಿ ಓಡು ಓಡು ಓಡಿ ಅದ್ರಕ್ಕೆ. ಬಾ ಇಲ್ಲಿ ಬಬ್ಬು, ಬಬ್ಬು ಇಲ್ಲಿ ಬಾ. ಹ್ಞೂ ಬಾ, ಮುಂದೆ ಬಾ ಬಾ.
ಜರು ಅಮ್ಮ ಕಳಿಸ್ತಾ ಇದ್ದೀನಿ.
ಹ್ಞೂ ಬಿಡು ನೀನು.
ಅವಳು ಬರ್ತಾವಳೆ.
ಏಟೈತೆ ಕಂದ? ಬರ್ಲಿ ತಡಿ ಅವಳು ಒಡೆಯನ್. ಬಾ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಬಾಮು ಇಲ್ಲಿ ಆಯ್ ಮಾಡ. ಹಾಯ್.
Jump jump. ಹಾಂ ಹಾಂ. ನೋಕ್ಬೇಡ ಅಮ್ಮ, ನೋಕ್ಬೇಡ ಬಿಡು. ಹಾಯ್ ಮಾಡು, ಹಾಯ್ ಮಾಡು. ನೋಕ್ಬೇಡ ಅಂತ ಹೇಳ್ದೆ ತಾನೇ.